ನಮಸ್ಕಾರ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ 9 ದಿನ ವಿಶೇಷವಾಗಿ ಯಾವ ರೀತಿ ಸೇವೆಯನ್ನು ಸಲ್ಲಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಫೆಬ್ರವರಿ 28ರಿಂದ ಮಾರ್ಚ್ 6ರವರೆಗೆ ತುಂಬಾ ವಿಶೇಷವಾಗಿರುವಂಥ ದಿನಗಳು. ಹಾಗೆ 9 ದಿನಗಳು ವಿಶೇಷವಾಗಿ ನೀವು ರಾಯರಿಗೆ ಸೇವೆಯನ್ನು ಸಲ್ಲಿಸ್ಬೋದು. ಅದು ಯಾವ ರೀತಿ ಸಲ್ಲಿಸಬಹುದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ರಾಯರನ್ನು ನಂಬಿ ಹೊಸದಾಗಿ ಸೇವೆನ ಸಲ್ಲಿಸ್ತಿರ್ತೀರಲ್ವ ಭಕ್ತರು ಯಾರು ಅಂದರೆ ತಿಳಿದೋ ತಿಳಿಯದೆ ತಪ್ಪುಗಳನ್ನು ಮಾಡಿಕೊಂಡು ರಾಯರಿಗೆ ಸೇವೆನ ಸಲ್ಲಿಸ್ತಿರ್ತೀರ ನೋಡಿ, ಅಂಥವರಿಗೆ ಫಸ್ಟು ಜೀವನದಲ್ಲಿ ಯಾವ ರೀತಿ ಅನುಭವ ಆಗುತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಫೆಬ್ರವರಿ 28ರಿಂದ ಮತ್ತು ಮಾರ್ಚ್ 6ರವರೆಗೆ ತುಂಬಾ ವಿಶೇಷವಾಗಿದೆ. ಹಾಗೆ ವರ್ಧಂತೋತ್ಸವ ಇದೆ ರಾಯರಿಗೆ. ಹಾಗೆ ಅವರ ಪಟ್ಟಾಭಿಷೇಕ ಮತ್ತು ಅವರ ಹುಟ್ಟುಹಬ್ಬ 6ನೇ ತಾರೀಕು ಮಾರ್ಚ್ ವಿಶೇಷವಾಗಿರುವಂಥ ದಿನಗಳು. ರಾಯರ ನಾಮಸ್ಮರಣೆ, ರಾಯರಿಗೆ ಸೇವೆ ಸಲ್ಲಿಸೋದು, ರಾಯರಿಗೆ ಮನೆಯಲ್ಲಿ ನಿತ್ಯ ಪೂಜೆ 9 ದಿನಗಳು ಕೂಡ ನೀವು ನಿತ್ಯ ಪೂಜೆನ ಮಾಡುವಂಥದ್ದು. ಹಾಗೆ ಮನೆಯಲ್ಲಿ ಮಾಡುವಂಥ ಆಹಾರ ಏನಿರುತ್ತೆ, ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸದೆ ಮಾಡುವಂಥ ಆಹಾರಗಳನ್ನ ತಿನ್ನುವಂಥದ್ದು. ಇದು ಈ ರೀತಿ ಮಾಡಿದ್ರೆ ರಾಯರಿಗೆ ನೀವು ಏನೋ ಒಂದು ಸೇವೆಯನ್ನು ಸಲ್ಲಿಸುವಂಥದ್ದು. ಹಾಗೆ ನಾಮಲೇಖನವನ್ನು ಕೂಡ ನೀವು ಬರೀಬೋದು 9 ದಿನಗಳಲ್ಲಿ. ಮತ್ತು ರಾಯರಿಗೆ ಪರಿಮಳ ಗ್ರಂಥ ಅಂದರೆ ತುಂಬಾ ವಿಶೇಷವಾಗಿರುತ್ತೆ. ಪರಿಮಳ ಗ್ರಂಥವನ್ನು 48 ದಿನಗಳ ಕೂಡ ಪಠನೆ ಮಾಡ್ಬೋದು. ಅದು ಯಾವ ರೀತಿ ಪಠನೆ ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋನ ಹೋಗಿ ಒಂದ್ಸರಿ ಚೆಕ್ ಮಾಡಿ. ಮತ್ತು ನನ್ನ ಚಾನಲಲ್ಲಿ ಇನ್ನೂ ಹೊಸ ಹೊಸ ಮಾಹಿತಿಗಳನ್ನ ಕೂಡ ನಾನು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ, ಅದು ಕೂಡ ಚೆಕ್ ಮಾಡಿ. ರಾಯರಿಗೆ ಈ ಒಂದು 9 ದಿನಗಳು ವಿಶೇಷವಾಗಿರುತ್ತೆ. ಆ ಒಂದು ದಿನಗಳಲ್ಲಿ ನೀವು ಮನೆಯಲ್ಲೂ ಕೂಡ ತುಪ್ಪದ ದೀಪವನ್ನು ಹಚ್ಚಬಹುದು. 5 ತುಪ್ಪದ ದೀಪವನ್ನು ಕೂಡ ಹಚ್ಚಿ ರಾಯರಿಗೆ ಒಂದು ಸೇವೆನ ಸಲ್ಲಿಸ್ಬೋದು. ಹಾಗೆ ನಿಮಗೆ ಹತ್ತಿರ ಆಗಿರುವಂಥ ಮಠಗಳಲ್ಲಿ ಹೋಗಿ ನೀವು ರಾಯರಿಗೆ ತುಪ್ಪದ ದೀಪವನ್ನು ಬೆಳಗಿ ಬರಬಹುದು, ಹೆಜ್ಜೆ ನಮಸ್ಕಾರ ಹಾಕ್ಬೋದು, ಅಥವಾ ರಾಯರಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡಬಹುದು. ಮತ್ತು ಅಲ್ಲೇ ಕೂತಿರುವಂಥ ರಾಯರ ಮಠದ ಹತ್ತಿರ ಕೂತಿರುವಂಥ ನಿರ್ಗತಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಕೂಡ ಮಾಡಬಹುದು. ಈ ರೀತಿ ಸೇವೆಯನ್ನು ಸಲ್ಲಿಸೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಾನು ಮೊದಲೇ ಹೇಳಿರೋ ಹಾಗೆ ಈ ಒಂದು ವಿಡಿಯೋದಲ್ಲಿ ತುಂಬಾ ವಿಶೇಷವಾಗಿರುವಂಥ ಇನ್ಫಾರ್ಮೇಷನ್ ಇರುತ್ತೆ. ರಾಯರಿಗೆ ತಿಳಿಯದೋ ತಿಳಿಯದೆ ಯಾವ ರೀತಿ ಸೇವೆ ಮಾಡಬೇಕು ರಾಯರಿಗೆ ಅಂತ ಗೊತ್ತೇ ಇರಲ್ಲ ಕೆಲವು ಜನರಿಗೆ. ಹಾಗೆ ರಾಯರ ಭಕ್ತರು ಏನು ಕೊಟ್ಟಿರ್ತಾರೆ ಅಂದರೆ ಅವರ ಜೀವನದಲ್ಲಿ ಆಗಿರುವಂಥ ಪವಾಡಗಳನ್ನ ಕೇಳಿ ರಾಯರ ಭಕ್ತರು ಅತಿ ಹೆಚ್ಚು ಜನ ಆಗ್ತಿರ್ತಾರೆ ಅಲ್ವಾ. ಅದನ್ನೆಲ್ಲ ನೋಡಿ ಇನ್ನು ಕೆಲವರು ಜನರಿಗೆ ರಾಯರಿಗೆ ಏನಾದರೂ ಒಂದು ಪೂಜೆ ಮಾಡೋಣ 7 ಗುರುವಾರ ಅಥವಾ ಏನಾದರೂ ಸೇವೆ ಸಲ್ಲಿಸೋಣ ಅಂತ ಹೋಗ್ತಾರೆ ಸ್ಟಾರ್ಟಿಂಗಲ್ಲಿ. ಅಥವಾ ರಾಯರನ್ನು ತುಂಬ ಮನಸ್ಫೂರ್ತಿಯಾಗಿ ನಂಬೇ ಇರೋದಿಲ್ಲ, ನಂಬಿಕೆ ಇಟ್ಟಿರೋದಿಲ್ಲ. ಆ ಒಂದು ಅರ್ಧಂಬರ್ಧ ಮನಸ್ಸಲ್ಲಿ ರಾಯರಿಗೆ ಸೇವೆ ಸಲ್ಲಿಸಿ ರಾಯರು ಕೊಟ್ಟಿರುವಂಥ ಅನುಗ್ರಹವನ್ನು ಇವರು ಸ್ವೀಕಾರ ಮಾಡೋದಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಫಸ್ಟು ರಾಯರಿಗೆ ಯಾವ ರೀತಿ ಸೇವೆಯನ್ನು ಸಲ್ಲಿಸಬೇಕು, ರಾಯರನ್ನು ಯಾವ ರೀತಿ ಮನಸ್ಫೂರ್ತಿಯಾಗಿ ನಂಬಬೇಕು ಅನ್ನೋದನ್ನು ಫಸ್ಟು ತಿಳ್ಕೊಬೇಕಾಗುತ್ತೆ. ರಾಯರನ್ನು ನಂಬಿದ ಮೇಲೆ ನೀವು ರಾಯರಿಗೆ ಸೇವೆಯನ್ನು ಸಲ್ಲಿಸೋದಕ್ಕೆ ಶುರು ಮಾಡ್ಕೊಳ್ಳಿ. ಮನಸ್ಫೂರ್ತಿಯಾಗಿ ರಾಯರ ಹತ್ರ ಮನಸ್ಸು ಬಿಚ್ಚಿ ನಿಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳಿ. ರಾಯರೇ ನಿಮಗೆ ಜೀವನದಲ್ಲಿ ಪವಾಡವನ್ನು ಮಾಡ್ತಾರೆ. ಅಂದರೆ ಯಾವ ರೀತಿ ಅಂದರೆ ನಿಮಗೆ ರಾಯರಿಗೆ ಸೇವೆನ ಮಾಡಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ ನಿಮ್ಮ ಕೈಯಾರ. ಆ ರೀತಿ ಒಂದು ಒಳ್ಳೆ ಜ್ಞಾನವನ್ನು ಕೊಡ್ತಾರೆ ರಾಯರು ಅಂತಲೇ ಹೇಳ್ಬೋದು. ಆ ಒಂದು ಸೇವೆಯನ್ನು ಮಾಡಬೇಕು ರಾಯರಿಗೆ ಅಂತ ಯಾರಿಗೆ ಮನಸ್ಸು ಬರುತ್ತೋ ಅವರು ಖಂಡಿತವಾಗಿಯೂ ರಾಯರ ಮಕ್ಕಳು, ರಾಯರ ಭಕ್ತರು ಅಂತಲೇ ಹೇಳ್ಬೋದು. ರಾಯರಿಗೆ ಸೇವೆನ ಮಾಡೋದು ತುಂಬಾ ತುಂಬ ನಮ್ಮ ಪುಣ್ಯ ಫಲ ಅಂತಲೇ ಹೇಳ್ಬೋದು. ಈ ಜನ್ಮದ ಪುಣ್ಯ ಫಲ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಕರ್ಮಗಳನ್ನು ಕಳೆಯೋದಕ್ಕೆ ರಾಯರು ಒಲಿಸ್ಕೊಳ್ತಿದ್ದಾರೆ ಅವ್ರ ಕಡೆ ಅಂತಲೇ ಹೇಳ್ಬೋದು. ಹಾಗೆ ರಾಯರಿಗೆ ವಿಶೇಷವಾಗಿ ನಾವು ಸೇವೆಯನ್ನು ಸಲ್ಲಿಸಬೇಕು ಅಂದರೆ ಫಸ್ಟು ನಾವು ತಿಳ್ಕೋಬೇಕು ಯಾವ ರೀತಿ ಸೇವೆ ಮಾಡಬೇಕು ಅಂತ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಯಾವುದೋ ರೀತಿ ಕೆಲವ್ರನ್ನ ನೋಡಿ ಆ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತೀವಿ. ಅಂದರೆ ಸಂಪೂರ್ಣವಾಗಿ ತಿಳ್ಕೊಂಡಿರೋದಿಲ್ಲ ಸೇವೆಯ ಬಗ್ಗೆ. ಹಾಗೆ ನಾವು ತಪ್ಪು ಸೇವೆಯನ್ನು ಮಾಡಿದಾಗ ನಮಗೆ ಏನು ನಾವು ಸಂಕಲ್ಪ ಮಾಡಿರ್ತೀವಿ ನೋಡಿ, ಆ ಸಂಕಲ್ಪ ನಮಗೆ ಅವರು ಅನುಗ್ರಹ ನೀಡೋದಿಲ್ಲ. ಅದು ನಮ್ಮ ಜೀವನದಲ್ಲಿ ಫೇಲ್ ಆಗುತ್ತೆ. ಅಂದರೆ ಇವಾಗ ಎಕ್ಸಾಂಪಲ್, ನೀವು ಓದೋ ಸ್ಟೂಡೆಂಟ್ಗಳಾಗಿದ್ದರೆ ಯಾವುದೋ ಒಂದು ಎಕ್ಸಾಮ್ ಬರೆದಿರ್ತೀರ. ಆ ಒಂದು ಎಕ್ಸಾಮಲ್ಲಿ ನಾನು ಪಾಸಾಗಬೇಕು, ಅಟ್ಲೀಸ್ಟು ಡಿಸ್ಟಿಂಕ್ಷನ್ ಬರಬೇಕು ಅಂತ ಅಂದ್ಕೊಂಡಿರ್ತೀರ ಅಲ್ವಾ? ಆ ಒಂದು ರಿಸಲ್ಟ್ ಕೂಡ ನಿಮಗೆ ಫೇಲ್ ಅನ್ನೋ ರೀತಿಯಲ್ಲಿ ಬಂದ್ಬಿಡುತ್ತೆ. ಅಂದರೆ ಯಾಕೆ ಈ ಥರ ಬರುತ್ತೆ ಅಂದರೆ, ರಾಯರು ನಿಮ್ಮ ಜೀವನದಲ್ಲಿ ಫಸ್ಟು ಯಾಕೆ ಸೋಲನ್ನೇ ಇಡ್ತಾರೆ ಅಂತ ಅಂದರೆ, ನೀವು ಮಾಡುವಂಥ ತಪ್ಪು ಹೆಜ್ಜೆ ಏನಿದೆ ನೋಡಿ, ಫಸ್ಟೇ ನೀವು ಏನನ್ನೂ ತಿಳ್ಕೊಳ್ದೆ ತಪ್ಪು ಹೆಜ್ಜೆ ಇಟ್ಟಿರ್ತೀರ ನೋಡಿ, ಆ ಒಂದು ತಪ್ಪು ಹೆಜ್ಜೆಲೇ ನಿಮಗೆ ಗೊತ್ತಾಗುತ್ತೆ ಇದು ನನ್ನ ಜೀವನದ ಮೊದಲನೆಯ ಹೆಜ್ಜೆ ಸೋಲಾಗಿರುತ್ತೆ ಅಂತ. ಅಂದರೆ ಫಸ್ಟೇ ನೀವು ತಿಳ್ಕೋಬೇಕು, ರಾಯರಿಗೆ ಸೇವೆ ಮಾಡುವುದಾಗಲಿ ಅಥವಾ ನಾವು ಒಂದು ಏನು ಸಂಕಲ್ಪವನ್ನು ಕೇಳ್ಕೊಂಡಿರ್ತೀವಿ ಆ ಒಂದು ಸಂಕಲ್ಪವನ್ನು ಯಾವ ರೀತಿ ಕೇಳ್ಕೋಬೇಕು ಅನ್ನೋದ್ರ ಮೂಲಕನೂ ಕೂಡ ರಾಯರು ನಮಗೆ ತಿಳಿಸ್ಕೊಡ್ತಾರೆ. ಅಲ್ಲೇ ನಮ್ಮ ಮೊದಲನೇ ಹೆಜ್ಜೆ ನಮಗೆ ನಿಜವಾಗಿಯೂ ರಾಯರನ್ನು ನಂಬಿ ಯಾರು ರಾಯರ ಸೇವೆಗೆ ಪಾತ್ರರಾಗಿರ್ತಾರೆ ನೋಡಿ, ಪ್ರತಿದಿನ ರಾಯರ ನಾಮಸ್ಮರಣೆ ಮಾಡ್ತಾ ರಾಯರನ್ನು ನೆನೆಯುತ್ತಾ ರಾಯರಿಗೆ ವಿಶೇಷವಾಗಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತಿರ್ತೀರ ನೋಡಿ, ಅವ್ರಿಗೆ ಮೊದಲು ಜೀವನದಲ್ಲಿ ಫಸ್ಟು ಸೋಲನ್ನು ಕೊಡ್ತಾರೆ. ನಾನು ಕೊಡುವಂಥ ಸೋಲನ್ನು ಇವರು ತಡ್ಕೊಳ್ತಾರಾ, ಇವರು ಏನೆಲ್ಲ ತಪ್ಪುಗಳನ್ನ ಮಾಡಿದ್ದಾರೆ ಅದನ್ನು ನಾನು ತಿಳಿಸ್ಕೊಡ್ಬೇಕು ಇವರಿಗೆ. ಮುಂದೆ ಜೀವನದಲ್ಲಿ ಎಂಥ ಕಷ್ಟಗಳು ಬಂದ್ರೂ, ಎಂಥ ಸೋಲು ಬಂದ್ರೂ ಇವರು ಜೀವನದಲ್ಲಿ ತಡೆಯುವಂಥ ಶಕ್ತಿ ಇದೆಯಾ ಇವರಿಗೆ ಅನ್ನೋದನ್ನು ಫಸ್ಟು ತಿಳಿಸ್ಕೊಡ್ತಾರೆ. ಆಮೇಲೆ ನಮ್ಮ ಜೀವನದಲ್ಲಿ ನಾವು ಏನೇ ಒಂದು ಸಂಕಲ್ಪ ಮಾಡಿ ರಾಯರಿಗೆ ಸೇವೆಯನ್ನು ಸಲ್ಲಿಸಿದ್ರು ಅದೆಲ್ಲ ನಮ್ಮ ಜೀವನದಲ್ಲಿ ಡಬ್ಬಲ್ಲು ಅಂದರೆ 10 ಪಟ್ಟು ಹೆಚ್ಚಾಗಿಯೇ ನಮಗೆ ರಾಯರು ಕೊಡ್ತಾರೆ, ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಮ್ಮ ಮನಸ್ಸನ್ನು ರಾಯರಿಗೆ ಶುದ್ಧತೆಯಿಂದ ಇಟ್ಕೊಂಡು ಭಕ್ತಿಯಿಂದ, ಶ್ರದ್ಧೆ ಭಕ್ತಿಯಿಂದ ಒಂದು ಸೇವೆಯನ್ನು ಮಾಡ್ತಾ ಬನ್ನಿ. ಮನೆಯಲ್ಲಿ ತುಂಬಾ ಒಳ್ಳೇದು ಮಾಡ್ತಾರೆ. ರಾಯರನ್ನು ನಂಬಿ ಕೆಟ್ಟವರಿಲ್ಲ, ರಾಯರನ್ನು ನಂಬಿ ಯಾರೂ ಕೆಟ್ಟದ್ದಾಗಿಲ್ಲ, ಯಾರಿಗೂ ಒಳ್ಳೆಯದೇ ಮಾಡಿದ್ದಾರೆ, 10 ಪಟ್ಟು ಒಳ್ಳೆಯದೇ ಮಾಡಿದ್ದಾರೆ. ನಾವು ಒಂದು ಕೇಳಿದ್ರೆ ಅದಕ್ಕಿಂತ ಹೆಚ್ಚಾಗಿ ಕೊಟ್ಟಿದ್ದಾರೆ ರಾಯರು ಅಂತಲೇ ಹೇಳ್ಬೋದು ಎಲ್ಲರಿಗೂ. ಹಾಗೆ ನೀವು ಮಾಡುವಂಥ ಸಂಕಲ್ಪ ಸೇವೆಗಳು ರಾಯರಿಗೆ ತಲುಪುತ್ತೆ. ನಿಧಾನವಾದ್ರೂ ಅದು ನಿಮಗೆ ಒಂದು ಉತ್ತಮವಾಗಿರುವಂಥ ಫಲವನ್ನು ರಾಯರು ಕೊಡ್ತಾರೆ ಅಂತ ಹೇಳ್ತೀನಿ. ಈ ಒಂದು 9 ದಿನಗಳ ಕಾಲ ರಾಯರಿಗೆ ಸೇವೆನ ಸಲ್ಲಿಸಿ ರಾಯರ ಅನುಗ್ರಹ ಪಡ್ಕೊಳ್ಳಿ. ಹಾಗೆ ರಾಯರಿಗೆ ನೀವು ಯಾವ ರೀತಿ ಆ ಸಂಕಲ್ಪವನ್ನು ಇಡ್ತೀರ ನೋಡಿ, ಅದೇ ರೀತಿ ರಾಯರು ನಿಮಗೆ ಆ ಒಂದು ರಿಸಲ್ಟ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ತಕ್ಕಂತೆ ನಿಮ್ಮ ಸೇವೆ ರಾಯರಿಗೆ ಇರಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ನಿಮ್ಮ ಪ್ರೀತಿ, ವಿಶ್ವಾಸ, ನಂಬಿಕೆ ರಾಯರ ಮೇಲೆ ಇಟ್ಟು ಒಂದೊಳ್ಳೆ ಸೇವೆಯನ್ನು ಮಾಡಿ ರಾಯರ ಅನುಗ್ರಹ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಈ ಒಂದು 9 ದಿನಗಳು ವಿಶೇಷವಾಗಿರುತ್ತೆ. ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದಾಗಲಿ ಅಥವಾ ನಾಮಲೇಖನ ಬರೆಯೋದಾಗಲಿ, ರಾಯರ ನಾಮಸ್ಮರಣೆ ಮಾಡೋದಾಗಲಿ, ಪರಿಮಳ ಗ್ರಂಥವನ್ನು ಓದೋದಕ್ಕೆ ಏನೇ ಒಂದು ಶುರು ಮಾಡ್ಕೊಳ್ಬೇಕಂದ್ರೂ ವಿಶೇಷವಾಗಿರುವಂಥ ದಿನ ಅಂತಲೇ ಹೇಳ್ಬೋದು. ಈ ಒಂದು 9 ದಿನಗಳ ಕಾಲ ತುಂಬಾ ವಿಶೇಷ ಫಲ ಕೊಡುತ್ತೆ. ಹಾಗೆ ರಾಯರ ಅನುಗ್ರಹ ಪಡ್ಕೊಳ್ಳಿ ಎಲ್ರೂ, ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. ರಾಯರನ್ನು ನೆನೆಯುತ್ತಾ, ರಾಯರ ನಾಮಸ್ಮರಣೆ ಮಾಡುತ್ತಾ ರಾಯರ ಅನುಗ್ರಹನ ಪಡ್ಕೊಳ್ಳೋಣ. ಹಾಗೆ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಾನು ಮತ್ತೆ ಹೊಸ ಮಾಹಿತಿ ಜೊತೆಗೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.